ಹಾಯ್ ಎಲ್ರಿಗೂ welcome to my channel. ಎಲ್ಲ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಆ್ಯಕ್ಚುಲಿ ಫುಲ್ ಎಲ್ಲ ಕಡೆನೂ ಬಿಲ್ಡಿಂಗ್ ಕಾಣಿಸ್ತಿದೆ ಅಂತಂದರೆ ಆಬ್ವಿಯಸ್ಲಿ ಬೆಂಗಳೂರೇ ಆಗಿರುತ್ತೆ ಯೂಶ್ವಲಿ. ಇವಾಗ ನಾನು ಬ್ಯಾಂಗ್ಳೂರಿಗೆ ಬಂದಿದ್ದೀನಿ. ಸೊ ಪಾಪು ನೋಡಿ ಏನೋ ಡಸ್ಟ್ಬಿನ್ ಅಂತ ಆಟ ಆಡ್ತಾ ಇದ್ದೇನೆ. ಸೊ ಇವತ್ತು ಲಾಸ್ಟ್ ಡೇ ಆಫ್ 2024 ಆಗಿರೋದ್ರಿಂದ ಒಂದು ವ್ಲಾಗ್ ಹಾಕ್ಬೇಡ. ಆ್ಯಂಡ್ ನನಗೆ ಪರ್ಸ್ನಲಿ 1 ಇಯರ್ ಆಯಿತು ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ. ಸೊ ಬೆಳಗ್ಗೆಯಿಂದ ಏನೋ ವೀಡಿಯೋ ಮಾಡ್ಕೊಳ್ಳಿಲ್ಲ, ಥಾಟು ಬರಲಿಲ್ಲ, ಬಟ್ ಒಂದು ಇರಲಿಲ್ಲ ಅಷ್ಟು ವೀಡಿಯೋ ಆಫ್ the year ಮಾಡೋಣ ಅಂತ ಅಂದ್ಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಕ್ಚುಲಿ ಬಾಲ್ಕನಿ ಥರ ಎಲ್ಲ ಇದೆ. ಸೊ ಪಾಪುದು ಪ್ಯಾಂಟೆಲ್ಲ ತೊಳೆದಾಕಿದ್ದೀನಿ, ಬಿಸಿಲಿತ್ತು ಮಧ್ಯಾಹ್ನ ಅಂತ. ಅವನಿಗೆ ಮತ್ತೆ ಒಂದು ಸಲ ಊಟ ಎಲ್ಲ ಮಾಡಿಸಿ ಬಂದೆ. ಮಲ್ಕೊಳ್ಳೋ ಟೈಮು ಆದರೂ ಅವ್ನು ಮಲ್ಕೊಳ್ತಿಲ್ಲ, ಡಸ್ಟ್ಬಿನಲ್ಲೆಲ್ಲ ತೆಗೆದು ತೆಗೆದು ಎಲ್ಲ ಆಟ ಆಡ್ತಾ ಇದ್ದಾನೆ. ಸೊ ಬಾಲ್ಕನಿ ಹತ್ರ ಇದ್ವಿ. ಆ್ಯಂಡ್ ನಮ್ಮ ಅತ್ತೆ ಈ ರೀತಿ ಪಾಟ್ಗೆಲ್ಲ ಗಿಡ ಹಾಕ್ಕೊಂಡಿದ್ದಾರೆ ಚೆನ್ನಾಗಿ. ಇನ್ನೇನು ಸನ್ಸೆಟ್ ಆಗುತ್ತಲ್ವ, ಚೆನ್ನಾಗಿ ಬಿಸಿಲು ಬರ್ತಾಯಿದೆ. ಆ್ಯಂಡ್ ಸುಮ್ಮನೆ ಹಾಗೆ ನಿಂತ್ಕೊಂಡಿದ್ದೆ. ಆ್ಯಂಡ್ ಅಡ್ವಾನ್ಸಾಗಿ ಎಲ್ರಿಗೂ ನನ್ನ ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು, ಹೊಸ್ದಾಗಿ ನನ್ನ ಚಾನಲ್ ವಿಸಿಟ್ ಮಾಡೋರೆಲ್ರಿಗೂ ಅಡ್ವಾನ್ಸ್ ಹ್ಯಾಪಿ ನ್ಯೂ ಇಯರ್ ಹೇಳ್ತೀನಿ. ನಾನು ಕೆಲವೊಂದು ಸ್ವಲ್ಪ ಶಾಪಿಂಗ್ ಮಾಡಬೇಕು ಅಂದ್ಕೊಂಡು ಬಂದಿದ್ದೆ, ಬಟ್ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ಲೋಹಿಯವ್ರೂ ಬ್ಯಾಂಗ್ಳೂರಲ್ಲಿಲ್ಲ. ಸೊ ಅದಕ್ಕೆ ಥಿಂಕ್ ಮಾಡ್ತಾಯಿದ್ದೀನಿ. ನಮ್ಮ ಮಾಮಂಗ ಮತ್ತು ನಮ್ಮ ಅತ್ತೆ ಅವ್ರಿಗೂ ಲೀವಿಲ್ಲ, ವರ್ಕಿಗೆ ಹೋಗ್ತಾರೆ ಇಬ್ಬರೂ. ಹೆಂಗೆ ಮಾಡೋದಪ್ಪ, ನೆಕ್ಸ್ಟು ಮತ್ತೆ ಬರೋದಕ್ಕೂ ಕಷ್ಟ ಆಗುತ್ತೆ ನನಗೆ. ನೋಡ್ತೀನಿ, ಆದಷ್ಟು ಆದರೆ ಶಾಪಿಂಗ್ ಹೋಗ್ತೀನಿ, ಇಲ್ಲಾಂದರೆ ಇನ್ನೊಂದು ದಿನ ಪಾಪುನ ಬಿಟ್ಟು ಊರಲ್ಲಿ ಬರಬೇಕು ಅಂದ್ಕೊಂಡಿದ್ದೀನಿ. ನೋಡೋಣ ಹೆಂಗಾಗುತ್ತೆ. ಲೋಹಿಯವ್ರು ಬಂದಮೇಲೆ ಪಾಪುನ ಇಟ್ಕೊಂಡಿರ್ತೀನಿ, ನೀನು ಹೋಗಿ ಬಾ ಬೇಕಾದರೆ ನಿಮ್ಮ ಅತ್ತೆ ಜೊತೆ ಅಂದಿದ್ದಾರೆ. ಅವರು ಇನ್ನು ಯಾವತ್ತು ಬರ್ತಾರೆ ಅಂತ ಗೊತ್ತಿಲ್ಲ. ಪಾಪು ಒಂದು ಸುಮ್ಮನೆ ಇರ್ತಿಲ್ಲ ನೋಡಿ, ಎಲ್ಲ ಕಡೆ ಓಡಾಡ್ತಿದ್ದಾನೆ, ಭಯನೇ ಆಗುತ್ತೆ. ಇಲ್ಲೆಲ್ಲ ಸ್ಟೆಪ್ಸ್ ಇದೆ, ಹೋದರೆ ಕೆಳಗೆ ಅಂತ ಭಯ, ಅದಕ್ಕೆ ಈ ಕಡೆನೇ ಕರ್ಕೊಂಡು ಹೋಗ್ಬಿಡ್ತೀನಿ. ಬಾಬಾ. ಆ್ಯಂಡ್ ಈ ವಿಡಿಯೋದಲ್ಲಿ ನಾನು ನನ್ನ 1 ಇಯರ್ ಯೂಟ್ಯೂಬ್ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ಕೊಳ್ಬೇಕು ಅಂತಿದ್ದೀನಿ. ನಿಜವಾಗ್ಲೂ ಪಾಪು ಹಿಡ್ಕೊಂಡು ವ್ಲಾಗ್ ಎಲ್ಲ ಮಾಡ್ಕೊಳ್ಳೋದು ತುಂಬಾ ಕಷ್ಟ ಇತ್ತೀಚೆಗೆ, ಅದಕ್ಕೆ ಮಾಡಲ್ಲ, ತುಂಬ ರೇರ್. ಇದ್ದರೆ ಈ ರೀತಿ ಡೈರೆಕ್ಟ್ ವಾಯ್ಸಲ್ಲಿ ಮಾಡ್ತೀನಿ. ಸೊ ನಾವು ಮೊನ್ನೆ ನೈಟ್ ಬಂದಿದ್ವಿ, 11:30 ಏನಾಗಿತ್ತು. ನಿನ್ನೆ ನಾನು ಸಂಜೆ ಬಂದೆ ನಮ್ಮ ಮಾಮನ ಮನೆಗೆ. ವೆದರ್ ಚೆನ್ನಾಗಿರುತ್ತೆ ಒಂಥರ ಇಲ್ಲಿ, ನನಗೆ ತುಂಬ ಇಷ್ಟ ಈ ರೀತಿ ಎಲ್ಲ ಇದ್ದಾಗ. ಆ್ಯಂಡ್ ಇನ್ನೇನು ಹೇಳ್ಬೇಕು ಅಂತಂದರೆ, 1 ಇಯರ್ದು ಯೂಟ್ಯೂಬ್ ಜರ್ನಿ ಬಗ್ಗೆ ಹೇಳಬೇಕು ಅಂದರೆ, ನನ್ನ ಪಾಪು ಕರೆಕ್ಟಾಗಿ ಇವಾಗ ಇನ್ನೂ 5 ಮಂತ್ಸ್ ಇತ್ತು ಆವಾಗ ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ್ದು. ಆ್ಯಂಡ್ ತುಂಬ ರೆಗ್ಯುಲರಾಗಿ ಸ್ಟಾರ್ಟಿಂಗಲ್ಲೆಲ್ಲ ವೀಡಿಯೋಸ್ ಹಾಕ್ಕೊಂಡ್ಬರ್ತಿದ್ದೆ, ಬಟ್ ಡೈಲಿ ವ್ಲಾಗ್ ತುಂಬ ಕಷ್ಟ ಆಗೋದು. ಇವಾಗ ಸ್ವಲ್ಪ ಏನಾದರೂ ಟಿಪ್ಸ್ಗಳು ಆ ರೀತಿ ಇದನ್ನೆಲ್ಲ ಮಾಡ್ತೀನಿ. ಪಾಪು ಇವಾಗ ಓಡಾಡ್ತಿದ್ದಾನಲ್ಲ, ಸೊ ಹಂಗಾಗಿ ನನಗೆ ರಿಸ್ಕ್ ಅಂತ. ಅವ್ನು ಇನ್ನೂ ಸುಮ್ಮನೆ ಇಲ್ಲ, ಎಲ್ಲ ಥರ ಓಡಾಡ್ತಿರ್ತಾನೆ. ಚೆನ್ನಾಗಿದೆ ಒಂಥರ ಯೂಟ್ಯೂಬ್ ಜರ್ನಿ 1 ಇಯರ್ದು ಹೇಳ್ಬೇಕು ಅಂದರೆ. ಅವ್ನು ಎದೊಂಬೇಡ ಕುತ್ಕೊ ಅಲ್ಲಿಂದ ಅಂತ ಎಬ್ರಿಸ್ತಾ ಇದ್ದಾನೆ ನನ್ನನ್ನು. ಆ್ಯಂಡ್ ಯೂಶ್ವಲಿ ನಾನು ಹೇಳೋ ಅಂಥದ್ದು ಅಂತಂದರೆ, ಯೂಟ್ಯೂಬಲ್ಲಿ ಗ್ರೋ ಆಗಬೇಕು ಅಂತಂದರೆ ಒಂದು ತುಂಬ ಜನಕ್ಕೆ ನಮ್ಮ ಫೇಸ್ ರೆಕಗ್ನೈಸೇಷನ್ ಇರಬೇಕು. ಒಂದು ಇನ್ಸ್ಟಾ ಆಗಿರ್ಬೋದು ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಏನೇ ಆಗಿರ್ಬೋದು. ಆ್ಯಂಡ್ ಅದಕ್ಕಿಂತ ಜಾಸ್ತಿ ಹೇಳ್ಬೇಕಂದ್ರೆ ಹಾರ್ಡ್ ವರ್ಕ್ ಮಾಡಬೇಕು. ವೀಡಿಯೋನ ಕಂಟಿನ್ಯೂಸ್ ಆಗಿ daily minimum 1 or 2 days once ನಾವು ಕರೆಕ್ಟಾಗಿ ಹಾಕ್ಕೊಂಡು ಬಂದರೆ 1000 ವಾಚ್ ಅವರ್ಸ್ ಟೈಮ್ಸು ಮತ್ತು 4000 ವಾಚ್ ಅವರ್ಸ್ ಕಂಪ್ಲೀಟ್ ಮಾಡ್ಬೋದು. ಪಾಪು ಚಿಕ್ಕವನಿದ್ದ ಆವಾಗ, 5 ಮಂತ್ಸ್ ಏನೋ ಆಗಿತ್ತು ಅವನಿಗೆ, ಆವಾಗ ಸ್ಟಾರ್ಟ್ ಮಾಡಿದ್ದೆ. ಅದನ್ನು ಹೊಸ ವರ್ಷದಲ್ಲೇ ಏನಾದರೂ ಹೊಸದಾಗಿ ಕ್ರಿಯೇಟಿವಿಟಿ ಅಥವಾ ಬ್ಯುಸಿ ಆಗಬೇಕು ಲೈಫಲ್ಲಿ ಅಂತ ಸ್ಟಾರ್ಟ್ ಮಾಡಿದ್ದು. ಅಲ್ಲಿಂದ ಜರ್ನಿ ಸ್ಟಾರ್ಟ್ ಆಯಿತು. ಚೆನ್ನಾಗಿದೆ ಒಂಥರ. ಇವಾಗ ಸ್ವಲ್ಪ ತುಂಬ ಇಂಟ್ರೆಸ್ಟ್ ಜಾಸ್ತಿ ಆಗ್ತಿದೆ. ಬಟ್ ಪಾಪು ಇವಾಗ ಕಾಟ ಕೊಡ್ತಾನೆ ಅಷ್ಟೇ. ಚಿನ್ನ ಹಾಯ್ ಮಾಡು, ಹಾಯ್ ಮಾಡಿದ್ದಿ, ಹಾಯ್. ಆ್ಯಂಡ್ ಇನ್ನು ಹೇಳಬೇಕು ಅಂತಂದರೆ ನಾನು ತುಂಬ ಟೈಮ್ ಕೆಲವೊಂದು ಸತಿ ತುಂಬ ಗ್ಯಾಪ್ ಕೊಟ್ಟು ವೀಡಿಯೋಸ್ ಹಾಕ್ತೆ. ಆಮೇಲೆ ಸ್ವಲ್ಪ ವಾಚ್ ಅವರ್ಸ್ ಎಲ್ಲ ಲೇಟಾಗಿ ಕಂಪ್ಲೀಟ್ ಆಯಿತು. ಲೇಟಾಗಿ ಅನ್ನೋದಕ್ಕಿಂತ ಆಲ್ಮೋಸ್ಟ್ ಬೇಗ ಆಯಿತು. ಬಟ್ ನನಗೆ ಅಂತಂದರೆ ಇವಾಗೆಲ್ಲ ಜಾಸ್ತಿ ವ್ಲಾಗ್ಸ್ ಮಾಡೋದಲ್ಲ, ಡೈಲಿ ವ್ಲಾಗ್ಸ್, ಹಂಗಾಗಿ ಸ್ವಲ್ಪ ಕಷ್ಟ ಅಡ್ರೆಸ್ ಎಲ್ಲ ಇದಾಗೋದು. ನನ್ನ ಮಾನಿಟೈಸೇಷನ್ ಆನ್ ಆಗಿದೆ ಆ್ಯಂಡ್ ಆಡ್ಸೆನ್ಸ್ ಪಿನ್ ಇನ್ನೂ ಬಂದಿಲ್ಲ, ಆಲ್ಮೋಸ್ಟ್ ಬರೋ ವೇಯಲ್ಲೇ ಇದೆ. ನಾನು ರೆಗ್ಯುಲರಾಗಿ ವೀಡಿಯೋ ಹಾಕೋದ್ರೆ ಸ್ವಲ್ಪ ಚೆನ್ನಾಗಿ ಆಗುತ್ತೆ ಅನಿಸುತ್ತೆ. ಬಟ್ ಇವಾಗ ಎಲ್ರಿಗೂ ವ್ಯೂಸ್ ಕಮ್ಮಿ, ಏನೂ ಮಾಡೋಕ್ಕಾಗಲ್ಲ. ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ಗೆ ಅಷ್ಟೊಂದು ಜನ ಸಬ್ಸ್ಕ್ರೈಬರ್ಸ್ ಇರ್ತಾರೆ, ಅವ್ರಿಗೇ ವ್ಯೂಸ್ ಕಮ್ಮಿ. ಸೊ ಅದರಲ್ಲಿ ನಮ್ಮ ಚಾನಲೆಲ್ಲ ಇನ್ನೂ ತುಂಬ ಚಿಕ್ಕ ಚಾನಲ್ ಅಲ್ವಾ, ಸೊ ಹಾಗಾಗಿ ಕಮ್ಮಿನೇ. ಇರಲಿ, ಪರವಾಗಿಲ್ಲ, ಕಮ್ಮಿ ಆದರೂ ಪರವಾಗಿಲ್ಲ, ಇನ್ನೂ ಸ್ವಲ್ಪ ಟೈಮ್ ತಗೊಳ್ಳಿ, ಆಗಲಿ. ಆ್ಯಂಡ್ ನಿಮ್ಮ ಸಪೋರ್ಟ್ ಸದಾ ಹೀಗೆ ಇರಲಿ ಅಂತ ಕೇಳ್ಕೊಳ್ತೀನಿ. ನಿಮ್ಮ ಸಪೋರ್ಟಿಂದನೇ ಚಾನಲ್ ಎಲ್ಲ ಗ್ರೋ ಆಗೋದಕ್ಕೆ ಹೆಲ್ಪ್ ಆಗುವಂಥದ್ದು. ಸಾಕು, ನನ್ನ ಒಂದು ಇದಕ್ಕೆ ಇಷ್ಟ ಆಗ್ತಾ ಇದೆ, ನಿಧಾನಕ್ಕೆ ಆಗಲಿ, ಬೇಜಾರೇನಿಲ್ಲ. ಆ್ಯಂಡ್ ನಂದು ಮಾನಿಟೈಸೇಷನ್ ಆನ್ ಆಗಿ 3 ಮಂತ್ಸ್ ಆಗಿದೆ. ಆಡ್ಸೆನ್ಸ್ ಪಿನ್ ಕೂಡ ಬಂದಿಲ್ಲ ಅಂದರೆ ಲೆಕ್ಕ ಹಾಕ್ಕೊಳ್ಳಿ ಎಷ್ಟು ಬೇಗ ಬೇಗ ಗ್ರೋ ಆಗ್ತಿದೆ ಅಂತ. ಇರಲಿ, it's okay, ನನಗೇನು ಬೇಜಾರಿಲ್ಲ, ನನ್ನ ಪ್ರಯತ್ನ ನಾನು ಮಾಡ್ತಾಯಿದ್ದೀನಿ ಅಷ್ಟೇ. ಅದರಲ್ಲೂ ಚಿಕ್ಕ ಮಕ್ಕಳೆಲ್ಲ ಇಟ್ಕೊಂಡು ಇದನ್ನೆಲ್ಲ ಮೇಂಟೈನ್ ಮಾಡ್ತಾರೆ ಅಂದರೆ ನಿಜವಾಗ್ಲೂ ಎಲ್ಲ ವುಮೆನ್ಸ್ಗಳು ಗ್ರೇಟ್. ನನಗೆ ನಿಜವಾಗ್ಲೂ ವೀಡಿಯೋಸ್ ಮಾಡುವಾಗ, ಎಡಿಟ್ ಮಾಡುವಾಗ ಎಷ್ಟು ಕಷ್ಟ ಆಗುತ್ತೆ ಅಂದರೆ ಬೇರೆಯವ್ರ ಬಗ್ಗೆ ಅಪ್ರಿಷಿಯೇಟ್ ಮಾಡಲೇಬೇಕು. ಮುಂದೆ ಬಂದಿರ್ತಾರಲ್ಲ ಯೂಟ್ಯೂಬಲ್ಲಿ, ಅವ್ರ ಬಗ್ಗೆ. ಇಷ್ಟು ನನ್ನ ಒಂದು ಯೂಟ್ಯೂಬ್ ಜರ್ನಿ ತುಂಬ ಇದೆ ಹೇಳ್ಕೊಳ್ಳೋದಕ್ಕೆ, ಎಲ್ಲರೂ ಒಂದ್ಸಲ ಹೇಳೋಣ ಅಂತ ಹೇಳ್ತಾ ಇವತ್ತಿನ ಒಂದು ಲಾಸ್ಟ್ ವಿಡಿಯೋ ಆಫ್ the 2024 ಇಯರ್ಸ್ದು last ಮಾಡ್ತಾ ಇದ್ದೀನಿ. ಅದಕ್ಕೆ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನೇ ಒಂದು ಥಾಟ್ ಇಲ್ಲ ಈ ಒಂದು ವಿಡಿಯೋದಲ್ಲಿ, ಇನ್ಫಾರ್ಮೇಷನ್ ಇಲ್ಲ. ಬಟ್ ಸೀರಿಯಸ್ಲಿ ನೀವು ಒಂದು ಮಾನಿಟೈಸೇಷನ್ ಆನ್ ಮಾಡ್ಕೊಬೇಕು ಅನ್ನೋ ಉದ್ದೇಶ ಇದ್ದರೆ ಅಥವಾ ಚಾನಲ್ ಚೆನ್ನಾಗಿ ಗ್ರೋ ಆಗಬೇಕು ಅನ್ನೋದಿದ್ರೆ ಕಂಟಿನ್ಯೂಸ್ ಆಗಿ ವಿಡಿಯೋ ಹಾಕ್ತಾಯಿರಿ. ನಿಮ್ಮ ಎಫರ್ಟ್ ನಿಮಗೆ ಏನೆಲ್ಲ ಗೊತ್ತು, ಜನಗಳಿಗೆ ಎಷ್ಟು ರೀಚ್ ಆಗೋದಕ್ಕೆ ಒಳ್ಳೆ ಕಂಟೆಂಟ್ ಕೊಡೋದಕ್ಕೆ ಸಾಧ್ಯ, ಆ ಕಂಟೆಂಟ್ಗಳ ಬಗ್ಗೆ ವಿಡಿಯೋ ಮಾಡಿ ಅಂತ ಹೇಳ್ತಾ, ಹೊಸದಾಗಿ ಯಾರು ನನ್ನ ಚಾನಲ್ ವಿಸಿಟ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊಳ್ತೀನಿ. ಅಲ್ಲಿ ತನಕ ಎಲ್ರಿಗೂ lots of love, take care, bye, thank you so much. ಈ ವರ್ಷ ಹೊಸ ವರ್ಷ ಬೆಂಗಳೂರಲ್ಲಿ ಸ್ಟಾರ್ಟ್ ಆಗ್ತಿದೆ ನಮ್ಮದು.
ನೋಡೋಣ, ಅದೇ ಶಾಪಿಂಗ್ ಹೋಗಬೇಕು, ಇಲ್ಲಾಂದರೆ ಇಲ್ಲ. ಓಕೆ, ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್. ಚಿನ್ನು ಬಾಯ್ ಮಾಡು, ಚಿನ್ನು ಬಾಯ್. ಅವನಂತೂ ಇಟ್ಕೊಂಡು ಇಟ್ಕೊಂಡು ಸಾಕಾಗ್ತಿದೆ. ಬೆಳಗ್ಗೆಯಿಂದ ಅವ್ನು ನೋಡ್ಕೊಳ್ಳೋದೇ ಕೆಲಸ ಆಗ್ಬಿಟ್ಟಿದೆ ನಂದು. ವಿಡಿಯೋ ಮಾಡೋ ತಾಟಿರಲಿಲ್ಲ, ಬಟ್ ಮಾಡಬೇಕು ಅನ್ನಿಸ್ತು ಅಂತ ವಿಡಿಯೋ ಶೂಟ್ ಮಾಡಿಕೊಂಡೆ. ಓಕೆ, ನೆಕ್ಸ್ಟು ಒಂದು ವಿಡಿಯೋದಲ್ಲಿ ಸಿಗೋಣ. ಬಾಯ್.